ಕಷ್ಟದಲ್ಲೇ ಇರೋದು, ವ್ಯಾಪಾರ ಇಲ್ಲ. ಮಗ ಆಟೋ ಓಡಿಸ್ತಾನೆ, ಗೇಯ್ತೇನೆ, ಏನು ಮಾಡೋಕ್ಕಾಯ್ತಾ ಇಲ್ಲ.
ನಮಸ್ಕಾರ ವೀಕ್ಷಕರೇ, ಬಿಗ್ ಅಪ್ಡೇಟ್ ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಶರಣ್. ಈ ಎಳ್ನೀರು ಅಂಗಡಿಯವ್ರ ಜೀವನ ಶೈಲಿ ಯಾವ ರೀತಿ ಇರ್ತದೆ ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ.
ಕಷ್ಟ ಏನು ಇದ್ದದ್ದೇ, ಆಗಿಂದು ಕಷ್ಟದಲ್ಲೇ ಇರೋದು. ಏನು ಸುಖ ಅಂತೇನಿಲ್ಲ, ಕಷ್ಟದಲ್ಲೇ ಇರೋದು.
ಎಷ್ಟು ವರ್ಷದಿಂದ ಇಲ್ಲಿ
ನಾವು ಒಂದು 20 ವರ್ಷ ನಾವು ಕೂಲಿಗೆ ತಿನ್ನಕ್ಕೆ ಏನು ಸಂಪಾದನೆ ಅಂದ್ರೆ ಮಾಮೂಲಿ ಹೊಡೆದಂಗೆ ಎಷ್ಟಾಯ್ತದ ಅಷ್ಟು, ಒಂದು 600-700 ರೂಪಾಯಿ. ನಮ್ಮ ಭಾನುವಾರ ಶನಿವಾರ ಪರವಾಗಿಲ್ಲ ವ್ಯಾಪಾರ, ಬಾಕಿ ದಿನ ವ್ಯಾಪಾರ ಇಲ್ಲ.
ಅದೇ ನಿಮ್ಗೆ ಎಷ್ಟು ಜನ ಮಕ್ಕಳಣ್ಣ?
ಇಬ್ಬರು, ಒಂದು ಹೆಣ್ಣು ಒಂದು ಗಂಡು.
ಅವರೆಲ್ಲ ಏನು ಮಾಡ್ತಿದ್ದಾರೆ?
ಮಗ ಆಟೋ ಓಡಿಸ್ತಾನೆ, ಮಗಳು ಮದುವೆ ಮಾಡಿದ್ದೀವಿ, ಮಗಂಗೂ ಮಾಡಿದ್ದೀವಿ, ಮೊಮ್ಮಕ್ಕಳು 4 ಜನ ಇದ್ದಾರೆ. ನಾವಿರೋದು ಹನುಮಂತ ನಗರದಲ್ಲಿ.
ಬೆಳಿಗ್ಗೆ ಎಷ್ಟೊತ್ತಿಗೆ ಬಂದು ಸಾಯಂಕಾಲ ಎಷ್ಟೊತ್ತಿಗೆ ಹೋಗ್ತೀರಿ?
8 ಗಂಟೆಗೆ ಬರ್ತೀವಿ, 9 ಗಂಟೆಗೆ ಹೋಗ್ತೀವಿ.
ರಾತ್ರಿ 9?
ರಾತ್ರಿ 9 ಗಂಟೆ. ಗೇಯ್ತೇನೆ, ಏನು ಮಾಡೋಕ್ಕಾಯ್ತಾ ಇಲ್ಲ.
ಥರ ಸ್ವಂತದ ಅಥವಾ ಟೆಂಡರ ಹೆಂಗಂತ?
ಇಲ್ಲ, ಟೆಂಡರು.
ಟೆಂಡರ್. ಎಷ್ಟು ಅಮೌಂಟ್ ಕೊಡ್ತೀರಿ ನೀವು ಟೆಂಡರ್ಗೆ?
3 ಲಕ್ಷ.
3 ಲಕ್ಷ ಹೆಂಗೆ ಟೆಂಡರಿಂದ ಎಲ್ಲ ವರ್ಕೌಟ್ ಆಗ್ತದೆ ರೀ ಇದು?
ವರ್ಷಕ್ಕೆ? ಲಾಸಿ ಆಯ್ತದೆ, ಏನು ಮಾಡೋಕ್ಕಾಗೋದಿಲ್ಲ. ಈಗ ಮಧ್ಯಾಹ್ನ ವ್ಯಾಪಾರ ಇಲ್ಲ, ಮೊದಲು ನಡೀತು ಚೆನ್ನಾಗೆ, ಈಗ ವ್ಯಾಪಾರ ಇಲ್ಲ.